ನಮಸ್ತೆ ವೀಕ್ಷಕರೇ, nithya dhwaniಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ರಾಜ್ಯದ ಕಮಲಪಾಳ್ಯದಲ್ಲಿ ಈಗ ಮತ್ತೊಂದು ರೀತಿಯಾದಂತಹ ಅಲೆ ಎದ್ದಿರುವಂಥದ್ದು. ಹೌದು ವೀಕ್ಷಕರೇ, ಕರ್ನಾಟಕ ಬಿಜೆಪಿ ರಾಜ್ಯಾಧ್ಯಕ್ಷರ ಸ್ಥಾನಕ್ಕೆ ಆಕಾಂಕ್ಷಿಗಳ ಪಟ್ಟಿ ಈಗ ದಿನದಿಂದ ದಿನಕ್ಕೆ ಏರಿಕೆ ಆಗುತ್ತಿರುವಂತಹದ್ದು. ಬಹುತೇಕ BY Vijayendra ಅವರ ಹೆಸರು ಅಂತಿಮಗೊಳ್ಳುವ ಸಾಧ್ಯತೆ ಇದೆ ಎನ್ನುವ ಮಾತುಗಳು ಕೂಡ ಕೇಳಿಬರುತ್ತಿದ್ದರೂ, ಇನ್ನೊಂದು ಕಡೆ ಈಗ ಹೊಸದಾಗಿ ಕೇಳಿಬರುತ್ತಿರುವಂತಹ ಹೆಸರುಗಳ ಘೋಷಣೆ ಮತ್ತಷ್ಟು ವಿಳಂಬಗೊಳ್ಳುವ ಸಾಧ್ಯತೆ ಇದೆ ಎಂದು ಹೇಳಲಾಗ್ತಾ ಇದೆ. ವೀಕ್ಷಕರೇ, ಕರ್ನಾಟಕದಲ್ಲಿ ಬಿಜೆಪಿಯವರು ಈ ಬಣ ಬಡಿದಾಟದಿಂದ ಈಗಾಗಲೇ ಸಾಕಷ್ಟು ನಷ್ಟವನ್ನು ಅನುಭವಿಸಿದ್ದಾರೆ. ರಾಜ್ಯ ಬಿಜೆಪಿಯಲ್ಲಿ ಇರುವಂತಹ ಈ ಒಂದು ಬಣ ಬಡಿದಾಟಗಳಿಂದ ಬಿಜೆಪಿ ಹೈಕಮಾಂಡ್ಗೆ ಒಂದು ರೀತಿಯ ತಲೆನೋವಾಗಿ ಕಾಡ್ತಾ ಇರುವಂತಹದ್ದು. ಇನ್ನು ಬಿಜೆಪಿಯ ರಾಜ್ಯಾಧ್ಯಕ್ಷರ ಆಯ್ಕೆಯಲ್ಲಿ ಪದೇ ಪದೇ ವಿಳಂಬ ಆಗ್ತಿರುವಂತಹದ್ದು ಬಿಜೆಪಿ ವಲಯದಲ್ಲಿ ಒಂದು ರೀತಿಯ ಅಸಮಾಧಾನಕ್ಕೆ ಕಾರಣ ಆಗಿದೆ ಅಂತಾನೆ ಹೇಳಬಹುದು. ಇನ್ನು ಸಹಜವಾಗಿ ಕಾಡುತ್ತಿರುವಂತಹ ಪ್ರಶ್ನೆ, ಬಿಜೆಪಿಯ ಹೈಕಮಾಂಡ್ ತಲೆಯಲ್ಲಿ ಯಾರಿದ್ದಾರೆ ಅನ್ನುವಂಥದ್ದು. ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷ ಜೆ ಪಿ ನಡ್ಡಾ ಮತ್ತು ಗೃಹ ಸಚಿವ ಅಮಿತ್ ಶಾ ಅವರ ತಲೆಯಲ್ಲಿ ಕರ್ನಾಟಕದ ಮುಂದಿನ ಬಿಜೆಪಿ ಅಧ್ಯಕ್ಷರಾಗಿ ಯಾರ ಹೆಸರು ಇದೆ ಎಂಬುದು ಕುತೂಹಲ ಹೆಚ್ಚಾಗಿದೆ. ಈಗ ಪ್ರಸ್ತುತ ರಾಜ್ಯಾಧ್ಯಕ್ಷರಾಗಿ BY Vijayendra ಅವರು ಮತ್ತು ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ದೆಹಲಿಯಲ್ಲಿದ್ದಾರೆ. ಈ ನಡುವೆ ಕೆಲವು ಪ್ರಮುಖ ಹೆಸರುಗಳು ಕೂಡ ಮುಂಚೂಣಿಗೆ ಬಂದಿರುವಂತಹದ್ದು ದೊಡ್ಡ ಪ್ರಶ್ನೆ ಈಗ ಉದ್ಭವವಾಗಿರುವಂತದ್ದು. ಇನ್ನು ಉಡುಪಿ ಜಿಲ್ಲೆಯ ಕಾರ್ಕಳ ಶಾಸಕ ಹಾಗೂ ಪ್ರಖರ ಹಿಂದುತ್ವವಾದಿ ವಿ ಸುನಿಲ್ ಕುಮಾರ್ ಅವರ ಹೆಸರು ಇದ್ದಕ್ಕಿದ್ದಂತೆ ಮುನ್ನೆಲೆಗೆ ಬಂದಿದೆ. ಪಕ್ಷ ಯಾವುದೇ ಜವಾಬ್ದಾರಿ ಕೊಟ್ಟರೂ ಅದನ್ನು ನಿರ್ವಹಿಸಲು ನಾನು ಸಿದ್ಧ ಎಂದು ಸುನಿಲ್ ಕುಮಾರ್ ಅವರು ಪ್ರತಿಕ್ರಿಯಿಸಿದ್ದಾರೆ. ಈ ವಾರದ ಅಂತ್ಯದ ಒಳಗೆ ರಾಜ್ಯಾಧ್ಯಕ್ಷರ ಹುದ್ದೆಗೆ ಹೆಸರು ಅಂತಿಮಗೊಳ್ಳಬಹುದು ಎಂಬ ನಿರೀಕ್ಷೆ ಇತ್ತು. ಆದರೆ ಆದರೆ ಸುನಿಲ್ ಕುಮಾರ್ ಅವರ ಹೆಸರು ಚಲಾವಣೆಗೆ ಬಂದಿರುವಂಥದ್ದು ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗಿದೆ. ಈಗ ಪ್ರಬಲ ಲಿಂಗಾಯತ ಸಮುದಾಯದ ನಾಯಕರು ಹೊರತಾಗಿ ಬಿಜೆಪಿ ಇವರಿಗೆ ಮಣೆ ಹಾಕುತ್ತಾ ಎಂಬ ಪ್ರಶ್ನೆ ಈಗ ಎದ್ದಿರುವಂಥದ್ದು. ಇನ್ನು BY Vijayendra ಅವರಿಗೆ ರಾಜ್ಯಾಧ್ಯಕ್ಷರ ಸ್ಥಾನ ತಪ್ಪಿಸಲು ಬಿಜೆಪಿಯ ಭಿನ್ನಮತೀಯ ನಾಯಕರು ಕೊನೆಯ ಕ್ಷಣದಲ್ಲಿ ತೀವ್ರ ಪ್ರಯತ್ನ ನಡೆಸುತ್ತಿದ್ದಾರೆ. ಇನ್ನು ಇವರುಗಳ ವಾದ ಏನಂತ ಹೇಳಿದ್ರೆ, ವಿಜಯೇಂದ್ರ ಅವರನ್ನು ಹೊರತುಪಡಿಸಿ ಬೇರೆ ಯಾರಿಗೇ ಅಧ್ಯಕ್ಷ ಹುದ್ದೆ ನೀಡಿದರೂ ತಮ್ಮದೇನೂ ತಕರಾರು ಇಲ್ಲ ಎಂದು ಅವರು ಹೇಳಿಕೊಂಡಿದ್ದಾರೆ. ಈ ನಡುವೆ ಕೇಂದ್ರ ಸಚಿವ ವಿ ಸೋಮಣ್ಣ ಅವರ ಅಮಿತ್ ಶಾ ಬೆಂಗಳೂರಲ್ಲಿದ್ದಾಗಲೇ ಮಾಜಿ ಸಂಸದ ಜಿ ಎಂ ಸಿದ್ದೇಶ್ವರ್ ಅವರ ನಿವಾಸಕ್ಕೆ ಭೇಟಿ ನೀಡಿದ್ದು ಬಹಳ ಕುತೂಹಲಕ್ಕೆ ಕಾರಣವಾಗಿರುವಂತಹದ್ದು. ವೀಕ್ಷಕರೇ, ಇನ್ನು ಆರ್ ಎಸ್ ಎಸ್ನ ಪ್ರಬಲ ಆಶೀರ್ವಾದ ಸುನಿಲ್ ಕುಮಾರ್ ಅವರಿಗೆ ಇದೆ ಎಂದು ಹೇಳಲಾಗ್ತಾ ಇದೆ. ಆದರೆ ಅವರು ಯಾವ ಬಣದಲ್ಲಿ ಕೂಡ ಗುರುತಿಸಿಕೊಂಡರೂ ಎಲ್ಲರೊಂದಿಗೆ ಒಂದಾಗಿ ಕೆಲಸವನ್ನ ಮಾಡ್ತಾರೆ. ಪಕ್ಷದ ಶಿಸ್ತಿನ ಸಿಪಾಯಿ ಎಂದು ಹೆಸರು ಗಳಿಸಿರುವ ಸುನಿಲ್ ಕುಮಾರ್ ಈ ಹಿಂದೆ ವೈಯಕ್ತಿಕ ಕಾರಣಗಳಿಂದ ಪಕ್ಷದ ಚಟುವಟಿಕೆಗಳಿಂದ ದೂರವಿರುವ ನಿರ್ಧಾರಕ್ಕೆ ಬಂದಿದ್ದರು. ಆದರೆ ಈಗ ಅವರ ಹೆಸರನ್ನ ಅಂತಿಮಗೊಳಿಸಲು ತಟಸ್ಥ ಬಣ ಲಾಬಿ ಮಾಡುತ್ತಿದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಸುನಿಲ್ ಕುಮಾರ್ ಬಿಲ್ಲವ ಸಮುದಾಯಕ್ಕೆ ಸೇರಿದವರು. ವಿಜೇಂದ್ರ ರಾಜ್ಯಾಧ್ಯಕ್ಷರಾದ ಆರಂಭಿಕ ದಿನಗಳಲ್ಲಿ ಸುನಿಲ್ ಕುಮಾರ್ ಅವರನ್ನ ಪ್ರಧಾನ ಕಾರ್ಯದರ್ಶಿಯಾಗಿ ನೇಮಿಸಿದ್ದರು. ಆದರೆ ಕೆಲವು ದಿನಗಳ ನಂತರ ಅವರು ಆ ಹುದ್ದೆಯನ್ನ ತ್ಯಜಿಸಿದರು. ನಾನು ಅವರಿಗೆ ಏನು ಅನ್ಯಾಯ ಮಾಡಿಲ್ಲ, ಆದರೂ ಅವರು ಸ್ಥಾನವನ್ನ ತಪ್ಪಿಸಿದರು ಎಂದು ವಿಜೇಂದ್ರ ಅವರು ಹೇಳಿದ್ದರು. ಈಗ ತಟಸ್ಥ ಬಣದ ಗುರುತಿಸಿಕೊಂಡಿರುವಂತಹದ್ದು ಹಲವು ನಾಯಕರು ಸುನಿಲ್ ಕುಮಾರ್ ಹೆಸರನ್ನ ಮುನ್ನೆಲೆಗೆ ತಂದಿದ್ದಾರೆ.
ವೀಕ್ಷಕರೇ, ಇನ್ನೊಂದು ವಿಚಾರ ಏನಂತ ಹೇಳಿದರೆ, ಲಿಂಗಾಯತ ಸಮುದಾಯ ದಶಕಗಳಿಂದ ಬಿಜೆಪಿಯನ್ನ ಬೆಂಬಲಿಸಿಕೊಂಡು ಬಂದಿದೆ. ಇಂತಹ ಸಮಯದಲ್ಲಿ ವಿಜಯೇಂದ್ರ ಅವರನ್ನು ಹೊರತುಪಡಿಸಿ ಬೇರೊಬ್ಬರಿಗೆ ಅಧ್ಯಕ್ಷ ಸ್ಥಾನ ನೀಡುವ ಅಪಾಯವನ್ನ ಬಿಜೆಪಿ ತೆಗೆದುಕೊಳ್ಳುತ್ತದೆ ಎಂಬ ಪ್ರಶ್ನೆ ಈಗ ಮೂಡುತ್ತಿರುವಂಥದ್ದು. ಇನ್ನು ಬಿ ಎಸ್ Yediyurappa ನವರು ಸಮುದಾಯದ ಪ್ರಶ್ನಾತೀತ ನಾಯಕರು, ಅದೇ ಮಾತು ವಿಜಯೇಂದ್ರ ಅವರಿಗೂ ಅನ್ವಯಿಸುತ್ತದೆ ಎಂಬುದು ತಟಸ್ಥ ಬಣದ ಹಲವು ನಾಯಕರ ವಾದ. ಜೊತೆಗೆ ವಿಜಯೇಂದ್ರ ಅವರಿಗೆ ಅಧ್ಯಕ್ಷ ಹುದ್ದೆಯನ್ನು ನೀಡಿದರೆ ಆಂತರಿಕ ಬಿಕ್ಕಟ್ಟು ಕಡಿಮೆಯಾಗುತ್ತದೆ ಎಂಬುದಕ್ಕೆ ಗ್ಯಾರಂಟಿ ಏನು ಎಂಬ ಪ್ರಶ್ನೆಯೂ ಕೂಡ ಹುಟ್ಟುತ್ತಿರುವಂಥದ್ದು. ಕೇಂದ್ರ ಸಚಿವ ವಿ ಸೋಮಣ್ಣ ಅವರು ಕೂಡ ಬಿಜೆಪಿ ಅಧ್ಯಕ್ಷರ ಹುದ್ದೆಗೆ ಪ್ರಯತ್ನಿಸುತ್ತಿದ್ದಾರೆ ಎಂಬ ಪ್ರಶ್ನೆಯೂ ಕೂಡ ಉದ್ಭವಿಸುತ್ತಿದೆ. ಪ್ರಧಾನಿ ಮೋದಿ ನೀಡಿದ ಜವಾಬ್ದಾರಿಯನ್ನ ನಾನು ಸಮರ್ಥವಾಗಿ ನಿಭಾಯಿಸಿದ್ದೇನೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಪಕ್ಷದ ಸೂಚನೆಯಂತೆ ಎರಡು ಕ್ಷೇತ್ರಗಳಲ್ಲಿ ಸ್ಪರ್ಧಿಸಿದ್ದೇನೆ. ಸಿದ್ದರಾಮಯ್ಯ ಅವರಿಗೆ ಉತ್ತಮ ಪೈಪೋಟಿ ನೀಡಿದ್ದೇನೆ ಎಂದು ಅವರು ಹೇಳ್ತಿರುವಂಥದ್ದು. ವಿಜಯೇಂದ್ರ ಅವರನ್ನ ಬದಲಾಯಿಸುವ ಚಿಂತನೆ ಇದ್ದರೆ ನನ್ನನ್ನು ಆ ಹುದ್ದೆಗೆ ಪರಿಗಣಿಸಿ ಎಂಬ ಮನವಿಯನ್ನ ಸೋಮಣ್ಣ ಅವರು ಮಾಡಿದ್ದಾರೆ ಎಂದು ಈಗ ಬಿಜೆಪಿ ವಲಯದಲ್ಲಿ ಇರುವಂತಹ ಸುದ್ದಿ. ವೀಕ್ಷಕರೇ, ಬಿಜೆಪಿ ನಾಯಕರು ಹಾಗೂ ಬಿಜೆಪಿಯ ಬಣಗಳು ಯಾವ ನಿರ್ಧಾರವನ್ನು ತೆಗೆದುಕೊಂಡರೂ ಕೂಡ ಅಲ್ಲಿ ಅಂತಿಮವಾಗಿ ನಿರ್ಧಾರವನ್ನು ತೆಗೆದುಕೊಳ್ಳುವಂಥದ್ದು ಅಮಿತ್ ಶಾ ಅವರು. ರಾಜ್ಯದಲ್ಲಿ ವಿಜಯೇಂದ್ರ ಬಣ, ವಿಜಯೇಂದ್ರ ವಿರೋಧಿ ಬಣ ಮತ್ತು ತಟಸ್ಥ ಬಣ ಹೀಗೆ ಮೂರು ಬಣಗಳು ಅಭಿಪ್ರಾಯವನ್ನ ಬಿಜೆಪಿ ವರಿಷ್ಠರು ಪಡೆಯುತ್ತಿದ್ದಾರೆ. ಒಟ್ಟಾರೆಯಾಗಿ ರಾಜ್ಯ ನಾಯಕರ ಒಲವು ಯಾರ ಪರವಾಗಿ ಇದೆ ಎಂಬುದನ್ನು ಅರಿಯುವ ಪ್ರಯತ್ನ ಇದಾಗಿದೆ. ಇನ್ನು ಅಮಿತ್ ಶಾ ಅವರು ಈಗಾಗಲೇ ಒಂದು ಹೆಸರನ್ನ ಅಂತಿಮಗೊಳಿಸಿದ್ದಾರೆ ಎಂಬ ಮಾತು ಕೂಡ ಜೋರಾಗಿ ಕೇಳಿ ಬರುತ್ತಿರುವಂಥದ್ದು. ಅದು ವಿಜಯೇಂದ್ರ ಅವರದ್ದು ಅಥವಾ ಇನ್ನು ಆಶ್ಚರ್ಯ ಅನ್ನುವ ರೀತಿಯಲ್ಲಿ ಬೇರೆ ಯಾರದ್ದು ಹೆಸರು ಅನ್ನುವಂಥದ್ದು ಬಹಳ ಕುತೂಹಲಕಾರಿ ವಿಚಾರವಾಗಿದೆ. ವೀಕ್ಷಕರು, ಇನ್ನು ಕರ್ನಾಟಕ ಬಿಜೆಪಿಯ ಮುಂದಿನ ಅಧ್ಯಕ್ಷರ ಆಯ್ಕೆ ಪಕ್ಷದ ಭವಿಷ್ಯದ ದೃಷ್ಟಿಯಿಂದ ಅತ್ಯಂತ ಮಹತ್ವದಾಗಿದೆ ಅಂತ ಹೇಳ್ಬೋದು. ಈ ವಾರದಂತ್ಯದೊಳಗೆ ಅಥವಾ ಜುಲೈ ಮೊದಲ ವಾರದಲ್ಲಿ ರಾಷ್ಟ್ರೀಯ ಅಧ್ಯಕ್ಷರ ಸ್ಥಾನಕ್ಕೆ ಘೋಷಣೆಯಾಗುವ ಸಾಧ್ಯತೆಗಳು ಕೂಡ ಇರುವುದರಿಂದ ರಾಜ್ಯ ಘಟಕದ ಅಧ್ಯಕ್ಷರ ಆಯ್ಕೆಯೂ ಕೂಡ ಅದಕ್ಕೂ ಮುನ್ನವೇ ಆಗುತ್ತದೆ ಅಥವಾ ನಂತರವೇ ಆಗುತ್ತದೆ ಎಂಬುದು ಕಾದು ನೋಡಬೇಕಾಗಿದೆ. ವೀಕ್ಷಕರೇ, ಇದೆಲ್ಲದಕ್ಕೂ ಮೊದಲು ಬಿಜೆಪಿಯಲ್ಲಿ ಇರುವಂತಹ ಬಣ ಬಡಿದಾಟಗಳನ್ನು ಮೊದಲು ಸಮಾನಗೊಳಿಸಬೇಕಾಗುತ್ತದೆ. ಆಗ ಮಾತ್ರ ಬಿಜೆಪಿಗೆ ಯಾವ ಗೊಂದಲವೂ ಕೂಡ ಇರದೆ ಯಾವ ಅಧ್ಯಕ್ಷರನ್ನ ಅಥವಾ ಯಾರನ್ನ ಬೇಕಾದರೂ ಹೇಗೆ ಬೇಕಾದರೂ ಆಯ್ಕೆಯನ್ನ ಸುಲಭವಾಗಿ ಮಾಡಬಹುದಾಗುತ್ತೆ. ವೀಕ್ಷಕರೇ, ಇದೇ ರೀತಿಯ ಮಾಹಿತಿಗಳಿಗಾಗಿ nithya dhwani ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಧನ್ಯವಾದಗಳು.